ನೋಟಿಸ್ ಕೊಟ್ಟರೆ ಏನು?
Mahadayi Kalasa Banduri ನೀರಿಗಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವ ಸಲುವಾಗಿ ನಾವು ಸ್ಟ್ರೈಕ್ ಮಾಡಿದ್ವಿ. ಯಾವುದೇ ಸರ್ಕಾರಿ ಆಸ್ತಿ, ರೈಲ್ವೆ ಆಸ್ತಿ ನಾವು ಯಾವುದು ಏನು ಹಾಳು ಮಾಡಿಲ್ಲ. ನಮ್ಮ ಹೋರಾಟವನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸ್ಬೇಕನ್ನುವಂಥ ಎರಡು ಸಾವಿರದ ಹದಿನೈದರೊಳಗೆ ಮಾಡುವಂಥ ಕೇಸು, ಎರಡು ಸಾವಿರದ ಹದಿನೈದರಾಗ ಮಾಡಿದ ಕೇಸು ಈಗ ನೋಟಿಸ್ ತೊಗೊಂಬಂದಾರ, ಸೆಮ್ನಸ್ ತೊಗೊಂಬಂದಾರ. ಹಿಂದೆ ಕೂಡ ಕಾಜಿ ಅಂತೇಳಿ ಅಗ್ರವಾಲ ಕಾಜಿ ಬಾಗಲಕೋಟೆಯವ್ರನ್ನ ವಾರಂಟ್ ತೊಗೊಂಡು ಅರೆಸ್ಟ್ ಮಾಡ್ಕೊಂಡ್ಬಂದಿದ್ರು. ಅವಾಗ ಕೂಡ ಇಲ್ಲೇ ಹುಬ್ಬಳ್ಳಿ ಒಳಗೆ ನಾವು ಸ್ಟ್ರೈಕ್ ಮಾಡಿ ಚೆನ್ನಮ್ಮ ಸರ್ಕಲ್ಗೆ, ಅವಾಗಿಲ್ಲ ಎಲ್ಲ ಕೇಸ್ ವಾಪಸ್ ತಕ್ಕೊಂತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟರು. ಇಲ್ಲಿವರೆಗೂ ಕೇಸ್ ವಾಪಸ್ ತಕ್ಕೊಂಡಿಲ್ಲ. ಇದ್ರ ಜೊತೆಗೆ ಈಗ ಹತ್ತು ವರ್ಷ ಹೋರಾಟ ಆದರೂ ಕೂಡ ಕಳಸಾ ಬಂಡೂರಿ ಯೋಜನೆ ಅನುಷ್ಠಾನಕ್ಕೆ ಬರ್ತೈತಿ, ಜಾರಿ ಆಗೈತಿ, ನಾವು ಇದು ಮಾಡ್ತೀವಿ ಅಂತೇಳಿ ಬಿ ಜೆ ಪಿಯವರು ವಿಜಯೋತ್ಸವನ ಆಚರಿಸ್ಕೊಂಡ್ರು. ಚುನಾವಣೆ ಮುಂದೆ ಎರಡು ಮೂರು ತಿಂಗಳದ ಕೆಲಸ ಆರಂಭ ಮಾಡ್ತೀವಿ ಅಂದರು. ಇವತ್ತಿನವರೆಗೂ ಆ ಕೆಲಸ ಆರಂಭ ಮಾಡಿಲ್ಲ. ಬಿ ಜೆ ಪಿ ಈ ನಾಲ್ಕು ಜಿಲ್ಲೆ ಎಂ ಪಿಗಳು ಸೋತ ಬಿ ಜೆ ಪಿಯವರು ಅದಾರ. ಉದಾಹರಣೆಗೆ ಜಗದೀಶ್ ಶೆಟ್ಟರು, ಬೊಮ್ಮಾಯಿಯವರು, ಗದ್ದಿಗೌಡರು, ಪ್ರಹ್ಲಾದ್ ಜೋಶಿಯವರು. ಮೇನ್ ಪ್ರಹ್ಲಾದ್ ಜೋಶಿ ಅವರು ಮನಸ್ಸು ಮಾಡಿದ್ರೆ ಇದನ್ನ ಇಪ್ಪತ್ನಾಲ್ಕು ತಾಸಿನೊಳಗೆ ಈ ಯೋಜನೆ ಅನುಷ್ಠಾನಕ್ಕೆ ತರ್ತಾರೆ. ಅವ್ರ ಇಚ್ಛಾಶಕ್ತಿ ಕೊರತೆಯಿಂದ ಆ ಯೋಜನೆ ಅನುಷ್ಠಾನಕ್ಕೆ ಬರೋಲ್ದು.
ನೋಟಿಸ್ ಯಾವಾಗ ಕೊಟ್ರಿ ಸರ್? ಈಗ
ಇದು ನಿನ್ನೆ ದಿವ್ಸ ಕೊಟ್ಟಾರ್ರಿ. ಇಪ್ಪತ್ತೊಂದನೇ ತಾರೀಕಿಗೆ ಕೋರ್ಟಿಗೆ ಹಾಜರಾಗಬೇಕು, ಆಗದೆ ಇದ್ರೆ ನಾವು ವಾರಂಟ್ ತೊಗೊಂಬಂದು ನಿಮ್ಗೆ ಕರ್ಕೊಂಡು ಹೋಗ್ತೇವೆ ಅಂತೇಳಿ ಹೇಳೋಗ್ಯಾರ. ಅವ್ರು ಕೋರ್ಟ್ ಇನ್ನೂ ಒಂದು ಹತ್ತು ಕೇಸ್ ಹಾಕ್ಲಿ, ಕೇಸಿನ ಬಗ್ಗೆ ಕೇಸ್ ವಾಪಸ್ ತಗೊಳ್ಳಿ. ಅದು ಯೋಜನೆ ಅನುಷ್ಠಾನಕ್ಕೆ ಬಂದು ಜನರಿಗೆ ಕುಡಿಯುವ ನೀರಿನ ಯೋಜನೆ ಇದು. ಕುಡಿಲಿಕ್ಕೆ ನೀರು ಕೊಟ್ಟರೆ ಸಾಕು. ಜನರಿಗೆ ಕುಡಿಲಿಕ್ಕೆ ನೀರು ಕೊಡಲಿಕ್ಕೆ ಆಗ್ಲಿಕ್ಕಂದ್ರೆ ಜನಪ್ರತಿನಿಧಿಗಳು ಯಾಕೆ ಇರಬೇಕು? ಆಗದೆ ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ ಅಂತೇಳಿ ನಾವು ರೈತ ಒಕ್ಕೂಟದಿಂದ ಅವ್ರಿಗೆ ನಾವು ಒತ್ತಾಯವನ್ನು ಮಾಡ್ತೇವೆ ಸರ್.
ಎಲ್ಲ ಕೋರ್ಟಿಗೆ ಅಟೆಂಡ್ ಹಾಕಿರಿ ಸರ್? ಕೋರ್ಟಿಗೆ ಕೋರ್ಟಿಗೆ ಹೋಗ್ತೀರಿ ಇಪ್ಪತ್ತೊಂದನೇ
ಕೋರ್ಟಿಗೆ ಕೋರ್ಟಿಗೆ ಹೋಗ್ತೀರಿ?
ಇಲ್ರಿ, ನಾವು ಕೋರ್ಟಿಗೆ ಹೋಗೋದಿಲ್ಲ ರೀ.
ತಾರೀಕಿಗೆ ಕೋರ್ಟಿಗೆ?
ಈಗ ಐವತ್ತಾರು ಕೇಸು ನಮ್ಮ ಮ್ಯಾಗಿದ್ರು ಕೂಡ ನಾವು ಒಂದು ದಿವ್ಸ ಕೋರ್ಟಿಗೆ ಹೋಗಿಲ್ಲ. ಏನು ತಪ್ಪು ಮಾಡಿವಂತ ನಾವು ಹೋಗ್ಬೇಕ್ರಿ? ಯಾವ ಆಸ್ತಿನೂ ಹಾಳು ಮಾಡಿಲ್ಲ, ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಸಾರ್ವಜನಿಕ ಆಸ್ತಿನೂ ಹಾಳು ಮಾಡಿಲ್ಲ. ವಿನಾಕಾರಣ ನಮ್ಮ ಹೋರಾಟವನ್ನು ಹತ್ತಿಕ್ಬೇಕಂತೇಳಿ ಅವರು ಶಮನಸ್ ತೆಗ್ದಾರ. ಯಾವುದೇ ಕಾರಣಕ್ಕೂ ನಾವು ಕೋರ್ಟಿಗೆ ಹೋಗೋದಿಲ್ಲ. ನಮ್ಮನ್ನ ಅರೆಸ್ಟ್ ಮಾಡಿ ತೊಗೊಂಡು ಹೋಗ್ಬೇಕು.
ಕೇಸು ವಾಪಸ್ ಪಡೀಲಿಲ್ಲ ಅಂದ್ರೆ ನಾವು ಮುಂದೆ ಉಗ್ರ ಹೋರಾಟ ಮಾಡಲಿಕ್ಕೆ ನಾವು ಒಂದು ನಮ್ಮ ಒಕ್ಕೂಟದಿಂದ ನಾವೆಲ್ಲ ಒಂದು ಸಂಸ್ಥೆ ಎಲ್ಲ ನಮ್ಮ ನಮ್ಮ ಧಾರವಾಡ ಜಿಲ್ಲಾ ಸಂಸ್ಥೆಯಿಂದ ನಾವು ಒಕ್ಕೂಟ ಕೂಡ್ಸ್ಕೊಂಡು ಮತ್ತೆ ಕೇಸ್ ತೆಗಿಲಿಲ್ಲ ಅಂತಂದು ಮಾತ್ರ ಒಕ್ಕೂಟದಿಂದ ನಾವು ಸ್ಟ್ರೈಕ್ ಮಾಡೋಕೆ ನಾವು ಇದು ಮುಂದುವರಿತೇವೆ ರೀ.
ಹ್ಞೂ ಹೋರಾಟ ಮಾಡಿ. ಹ್ಞೂ ಹ್ಞೂ
ಆದ್ರೆ ಇವ್ನ ಕೇಸ್ ತೆಗಿಲೇಬೇಕು.
ಹ್ಞೂ
ಆದ್ರೆ ನಮ್ಗೆ ಕುಡಿಯೋಂಥ ನೀರು ಏನು ನಮ್ಗೆ ಭೂಮಿಗೆ ಬರಲ ಬರುವಂಥ ನೀರು ಇದು ಇಲ್ಲಿ ಕುಡಿಯೋಕ್ಕೆ ನೀರು ಹೋಗ್ತೈತಿ, ಹೋಗಲಿ ಹೋಗೋದು ಏನು ಸಮಸ್ಯೆ ಇಲ್ಲ. ಆದ್ರೆ ಅಲ್ಲಿಂದ ನೀರು ತರುವಂಥ ವಿಚಾರ ಮಾಡ್ಬೇಕಾಗೈತಿ ಇಲ್ಲಿ ಅಂತ ಅವು ನಿದ್ದೆ ಮಾಡಾಕತ್ತಾವ್ರಿ ಈಗ.
ಹ್ಞೂ ಸರ್ಕಾರಗಳು ಏನು ಮಾಡಾಕತ್ತಾವ್ರಿ? ನಿಮ್ಮ ನಿಮ್ಮ ಬರೀ ಕೋರ್ಟ್ ನೋಟಿಸ್ ಕೊಡಿದ್ರಾಗ ಬಿಜಿ ಆಗ್ಯಾವ.
ಹೌದ್ರಿ, ನೋಟಿಸ್ ಕೊಡೋದ್ರೊಳಗೆ ಬಿಜಿ ಆಗಿಬಿಟ್ಟಾರ್ರಿ ಅವ್ರು.
ಹ್ಞೂ ಹ್ಞೂ
ನೀರು ತರೋ ಮಾತ್ರ ವಿಚಾರ ಇಲ್ರಿ ಅವ್ರಿಗೆ.
ಹ್ಞೂ
ಅದಕ್ಕಾಗಿ ನಾವು
ಕೇಸ್ ಬರಲಿ.
ಹ್ಞೂ
ಇಂಥವು ಇನ್ನೂ ಸಾವಿರ ಕೇಸ್ ಹಾಕ್ರಿ ಮ್ಯಾಲ್ರಿ.
ಹ್ಞೂ
ಆದ್ರೆ ನಾವು ಉಗ್ರ ಹೋರಾಟ ಮಾತ್ರ ಬಿಡುದಿಲ್ಲ ರೀ.
ಅಲ್ಲ, ಈ ನೀರಿನ ಸಂಬಂಧ ಹೋರಾಟ ಮಾಡಕತ್ರ ನೀರು ಕೊಡಕ್ ಆಗೋಲ್ದು ಇವ್ರಿಗೆ, ನೋಟಿಸ್ ಕೊಡ್ತಾರ.
ಹಾಂ, ನೀರು ಕೊಡೋಕ್ಕಾಗಲ್ರಿ. ನೋಟಿಸ್ ಒಂದು ಕೊಡಕ್ಕೆ ಯಾಕೆ? ಅವ್ರ ಕೈಯಲ್ಲಿ ಪೆನ್ ಐತ್ರಿ, ಅವ್ರು ಕಲ್ತಾರ, ನಾವು ರೈತರು ಹೆಬ್ಬಟ್ಟಿನವ್ರು.
ಹ್ಞೂ ಹ್ಞೂ
ಹಿಂಗಾಗಿ ನಮ್ಮ ಮ್ಯಾಲೆ ನೋಟಿಸ್ ತೆಗೆದ್ರು ಅವ್ರಿಗೆ ಕೇಳೋರಿಲ್ಲ ಹೇಳೋರಿಲ್ಲ.
ಹ್ಞೂ
ಇವ್ರೇನು ಬಿಡ ನಾಲ್ಕು ದಿವ್ಸ ಮಾಡ್ತಾರೆ, ಮೂರೇ ದಿವ್ಸ ಹೊಲ ಹೊಲ ಕಡೆ ಓಡಿ ಹೋಗಾರ ಅಂತ ಏನೋ ಒಂದು ಹಾಂ ಸ್ಟ್ರೈಕ್ ಮಾಡಬಾರ್ದು ಅನ್ನೋ ಸಂಬಂಧ ಇವರು ಒಂದು ಇದು.
ಸೊ ಹೋರಾಟ ಮಾಡಬಾರ್ದು ಅಂತೇಳಿ ಈ ಥರ ಮಾಡ್ತಾರೆ.